ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. Welcome back to my YouTube channel. ಬರ್ರಿ, ಇವತ್ತಿನ ವಿಡಿಯೋದಾಗ ನಾ ಏನು ಹೇಳ್ಕೊಡ್ತೀನಪ್ಪ ಅಂತಂದ್ರೆ, ನೋಡಿರಿ ಈ ಸ್ಕೇಲ್ ಕಾಣತೈತಲ್ಲ, ಇದು French Curve Scale. ಈ ಸ್ಕೇಲ್ ಇಂದ ನಮ್ಗೆ ಏನೇನು ಯೂಸ್ ಆಗ್ತದೆ, ಯಾವ್ಯಾವ ಥರ ನಾವು ನೆಕ್ ಶೇಪ್ ಆಗಿರ್ಬೋದು, ಏನೇನು ಥರ ಯಾವ್ಯಾವ ಡ್ರಾ ಮಾಡ್ಕೋಬೋದು, ಇದು ಎಷ್ಟು ಯೂಸ್ಫುಲ್ ಆಗ್ತೈತಿ ಎಸ್ಪೆಷಲಿ ಬಿಗಿನರ್ಸ್ಗಳಿಗೆ. ಈಗ ಸ್ಟಾರ್ಟಿಂಗ್ Tailoring ಕಲಿತಿರ್ತಾರಲ್ಲ, ಅವ್ರಿಗೆ ಯಾವ ಥರ ಯೂಸ್ ಆಗ್ತದೆ. ಇದು ಒಂದು ಸ್ಕೇಲ್ ಇದ್ರೆ ಅವ್ರು ಬೇಕಾದ ರೀತಿಯಾದ ಡಿಸೈನ ಡ್ರಾ ಮಾಡ್ಕೋಬೋದು. ಬರ್ರಿ, ನಾ ಇದನ್ನು ಯಾವ ಥರ ಇದನ್ನು ಯೂಸ್ ಮಾಡ್ಕೊಳ್ಳೋದಂತ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ನೋಡಿರಿ, ಆಲ್ರೆಡಿ ನಾನು ಒಂದು ಬ್ಲೌಸ್ ಮೆಜರ್ಮೆಂಟ್ ಈ ಒಂದು ಬ್ಲೌಸ್ ಮೆಜರ್ಮೆಂಟ ನಾನು ಡ್ರಾ ಮಾಡಿ ಇಟ್ಕೊಂಡಿನಿ. ಅದ್ರೊಳಗೆ ನಾವು ಈಗ ಈ ಸ್ಕೇಲ್ ಮುಖಾಂತರ ಏನೇನು ಶೇಪ ಡ್ರಾ ಮಾಡ್ಬೋದಂತ ನಾ ಹೇಳ್ಕೊಡ್ತೀನಿ, ಬರ್ರಿ. ನೋಡಿರಿ, ಫಸ್ಟ್ ಮೊದಲನೇದಾಗಿ ನಾವು ನೆಕ್ ಶೇಪ್ ಯಾವ ಥರ ತೆಗೀದಂತ ಹೇಳ್ಕೊಡ್ತೀನಿ. ನೋಡಿರಿ, ಈ ಥರ ಇಲ್ಲೇನೈತಿ, ಈ ಥರನೂ ನಾವು ನೆಕ್ ಶೇಪ್ನ ಡ್ರಾ ಮಾಡ್ಕೋಬಹುದು. ಬೇಡಪ್ಪ ಅಂದ್ರೆ ಈ ಥರ ಇಲ್ಲಿ ರೌಂಡಾಗಿ ಅಥವಾ ಹಿಂಗೆ ನೋಡ್ರಿ, ಇದೊಂಥರ ನೆಕ್ ಶೇಪ್ ಆದರೆ ಇದೊಂಥರ ಶೇಪು. ನೆಕ್ಸ್ಟ್ ಇದು ಬೇಡಪ್ಪ, ನಮಗೆ ಇನ್ನೂ ಬ್ರಾಡ್ ಬೇಕು ಅಂತ ಹೇಳ್ತಿರ್ತಾರೆ ಕೆಲವರು. ನೋಡ್ರಿ, ಇದು ಒಂದೇ ನೆಕ್ ಶೇಪ್ ಆತ, ಈ ಥರ ಶೇಪು. ಇನ್ನೂ ಬ್ರಾಡ್ ಬೇಕು ಅಂತ ಕೇಳ್ತಿರ್ತಾರೆ ಕೆಲವೊಬ್ಬರು. ಇದನ್ನು ಸ್ಕೇಲ್ನ ಯೂಸ್ ಮಾಡಿಕೊಂಡು, ಎಸ್ಪೆಷಲಿ ಯಾರು ಬಿಗಿನರ್ಸ್ಗಳು ಬಿಗಿನರ್ಸ್ಗಳು ಇಲ್ಲೇನೈತಿ ಸಣ್ಣದಾಗೆ ಬರ್ತೈತಿ, ಇಲ್ಲಿ ಬ್ರಾಡ್ ಬರ್ತಿರ್ತೈತಿ, ಇಲ್ಲೇ ಬ್ರಾಡ್ ಬರ್ತಿರ್ತೈತಿ. ನಾವು ಈ ಸ್ಕೇಲ್ನ ಇಟ್ಕೊಂಡು ನೋಡ್ರಿ, ಹಿಂಗೆ ನೋಡಿಕೊಂಡು ಈ ಥರ ಇಲ್ಲಷ್ಟು ಹಿಂಗೆ ಇದಕ್ಕೆ ಟಚ್ ಮಾಡ್ಕೊಳ್ಳೋದು. ನೋಡ್ರಿ, ಈ ಥರ ಈ ಥರನೂ ಕೆಲವೊಬ್ರು ಕೇಳ್ತಿರ್ತಾರೆ, ಬ್ರಾಡ್ ಆಗ್ಬೇಕು ನಮ್ಗೆ, ಬ್ರಾಡ್ ಆಗ್ಬೇಕಂತಂದು. ಇದಾಯ್ತು. ನೆಕ್ಸ್ಟ್ ಒನ್ ಏನಪ್ಪ ಅಂತಂದ್ರೆ ಬಗಲಿನ ಶೇಪ್ ತೆಗಿಯಕ್ಕೆ ನಮ್ಗೆ ಇದು ಭಾಳ ಯೂಸ್ಫುಲ್ ಆಗ್ತದೆ. ಬರ್ರಿ ತಡ್ರಿ, ಇದು ಒಳಗಿಂದ ಇದು ಫ್ರಂಟ್ ಶೇಪ್ ರೀ, ಇದು ಬ್ಯಾಕ್ ಶೇಪು. ಇದು ಒಂದು ಅರ್ಧ ಇಂಚು ಒಳಗೆ ತೊಗೊಂಡು, ಇದು ಯಾಕಪ್ಪ ಅಂದ್ರೆ ಕೆಲವೊಬ್ರಿಗೆ ಇಲ್ಲ ರಿಂಕಲ್ಸ್ ಬೀಳ್ತೈತಿ ಅಂತ ಹೇಳ್ತಿರ್ತಾರೆ ನೋಡ್ರಿ, ಯಾವ ಥರ ಹೊಲಿದ್ರು ಕಂಫರ್ಟೇಬಲ್ ಆಗ್ತಿರಲ್ಲ, ರಿಂಕಲ್ಸ್ ಬೀಳ್ತೈತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಹಾಗಾಗಿ ನಾವು ಒಳಗಿನ ಶೇಪ್ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ವಿ. ನೋಡ್ರಿ, ಇಲ್ಲಿಗೆ ಒಂದು ಇಂಚ್ ಮಾರ್ಕ್ ಹಂಗೆ ಇದು ಫ್ರಂಟ್, ಇದು ಫ್ರಂಟ್, ಇದು ಬ್ಯಾಕ್. ನೋಡ್ರಿ, ಈ ಥರ ಕರೆಕ್ಟಾಗಿ ಆ ಒಂದು ಇಂಚಿಗೆ ಮಾರ್ಕ್ ಮಾಡಂಗೆ ಈ ಥರ ನಾವು ಕರೆಕ್ಟಾಗಿ ಈ ಥರ ಡ್ರಾ ಮಾಡ್ಕೊಳ್ಳೋದು. ನೋಡ್ರಿ, ಇಲ್ಲೇನೈತಲ್ಲ ಈ ಥರ ಡ್ರಾ ಮಾಡ್ಕೊಳ್ಳೋದು. ಇದು ಬ್ಯಾಕ್ ಪಾರ್ಟ್ ಆದರೆ ಅದೇ ಥರ ಇದು ಫ್ರಂಟ್ ಪಾರ್ಟ್. ಇಲ್ಲಿ ಈ ಶೇಪಿಗೆ ಕೂಡಂಗೆ ಹಿಂಗೆ ಅಡ್ಜಸ್ಟ್ಮೆಂಟ್ ಅನ್ನೋದು ಮಾಡ್ಕೋಬೇಕ್ರಿ.
ನೋಡ್ರಿ, ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟ್. ನೆಕ್ಸ್ಟ್ ಒನ್ ಐತಪ್ಪ ಅಂದ್ರೆ ಬ್ರಷರ್ ಪ ಕ್ರಾಸ್ ಬೆಲ್ಟ್ ರೀ. ಬ್ರಷರ್ ಪಟ್ಟಿ ನಂತರ ಕ್ರಾಸ್ ಬೆಲ್ಟ್ ಅಂತಾರೆ. ಇಲ್ಲಿ ಕ್ರಾಸ್ ಬೆಲ್ಟ್ ಕೆಲವರಿಗೆ ಬಿಗ್ನರ್ಸ್ಗಳಿಗೆ ಮಾರ್ಕ್ ಮಾಡೋಕೆ ಬರ್ತಿರಂಗಿಲ್ಲ. ಇಲ್ಲೇನೈತಿ ಕೆಳಗೆ ಇಲ್ಲೇ ಇಲ್ಲಿ ಮೂರುವರೆ ಇಂಚ್ ತೊಗೋಬೇಕ್ರಿ. ಹಂಗೆ ಇಲ್ಲೇ ನೋಡ್ರಿ ಎರಡೂವರೆ ಇಂಚಿಗೆ ನಾನು ಮಾರ್ಕ್ ಮಾಡಿ ಇಟ್ಕೊಂಡೀನಿ. ಅದೇ ಥರ ಅರ್ಧ ತನ ಬರೋ ತನ ಇದು ಸ್ಟ್ರೇಟಾಗಿ ಈ ಸ್ಕೇಲ್ ಯೂಸ್ ಮಾಡಿಕೊಂಡು ಸ್ಟ್ರೈಟಾಗಿ ಲೈನ್ ಎಳಿಬೇಕ್ರಿ. ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಈ French Curve Scale, ಈ French Curve Scale ಮುಖಾಂತರ ನಾವಿಲ್ಲಿ ಮೂರುವರೆ ಇಂಚಿಗೆ ಏನು ಮಾರ್ಕ್ ಮಾಡಿವಲ್ರಿ ಅದನ್ನು ಈ ಥರ ನೀಟಾಗಿ ಬರೋ ಹಂಗೆ ಇಟ್ಕೋಬೇಕು. ನೋಡಿರಿ ಎಷ್ಟು ನೀಟಾಗಿ ಶೇಪ್ ಅನ್ನೋದು ಕವರ್ ಆಗೈತಿ. ನೆಕ್ಸ್ಟ್ ಒನ್ ಏನಪ್ಪ ಅಂತಂದ್ರೆ ಬೋರ್ಡ್ ಇದು ಬೋಟ್ ನೆಕ್ ಒಳಗೆ ಪ್ರಿನ್ಸ್ ಕಟ್ ಹೊಲೀರಿ ಅಂತ ಹೇಳ್ತಿರ್ತಾರೆ ನೋಡ್ರಿ. ನಾರ್ಮಲ್ ಅದು ಬೋಟ್ ನೆಕ್ ಆಯ್ತು, ಪ್ರಿನ್ಸ್ ಕಟ್ ಹೊಲೀರಿ, ನಮ್ಗೆ ಪ್ರಿನ್ಸ್ ಕಟ್ ಹೊಲೀರಿ ಅಂತ ಹೇಳ್ತಾರೆ. ಪ್ರಿನ್ಸ್ ಕಟ್ ಮಾರ್ಕ್ ಮಾಡೋಕೆ ಬರ್ತಿರಂಗಿಲ್ಲ ರೀ ಕೆಲವೊಬ್ಬರಿಗೆ. ಹಾಂ, ಆ ಈ ಒಂದು ಕ FrenchCurve Scale ಇಟ್ಕೊಂಡು ನೋಡ್ರಿ ಈ ಥರ ನಾವು ಎಲ್ಲಿಗೆ ಆಗ್ತದಂತಂದು ನೋಡ್ಕ್ಯಾಟ ನೀಟಾಗಿ ಶೇಪ್ ಬರೋಂಗೆ ಡ್ರಾ ಮಾಡ್ಕೊಂಬಿಡ್ಬೇಕು ನೋಡ್ರಿ. ನೋಡ್ರಿ ಇದನ್ನ ಇಟ್ಕೊಂಡು ನೀವು ಈ ಥರ ಶೇಪ. ನೆಕ್ಸ್ಟ್ ಒನ್ ಇಲ್ಲಿ ಈ ಥರ ನೋಡ್ರಿ, ಹಿಂಗೆ ಅಡ್ಜಸ್ಟ್ಮೆಂಟ್ ಅನ್ನೋದು ನೋಡ್ರಿ. ಇಲ್ಲಿ ಬಂದು ಈ ಥರ ನೀಟಾಗಿ ಇದು ನಾರ್ಮಲ್ ಸ್ಟಿಚಿಂಗ್, ಈ ಲೈನ್ ನಾರ್ಮಲ್ ಫೋಟಕ್ಸ್ ಬ್ಲೌಸ್ ಹೊಲಿತಿರ್ತಾರಲ್ಲ ಅಲ್ಲಿಗೆ. ಇದೇನೈತಿ ಪ್ರಿನ್ಸ್ ಕಟ್ ಈ ಥರ ಈ ಥರ ಅನ್ನೋದು. ನೆಕ್ಸ್ಟ್ ಒನ್ನು ಬೋಟ್ ನೆಕ್ಕಿಗೆ ಈ ಥರ ಸ್ಕೇಲ್ ಭಾಳ ಯೂಸ್ ಆಗ್ತೈತಿ. ಬೋಟ್ ನೆಕ್ ಇಲ್ಲೇ ನಾಲ್ಕು ಇಂಚ್ ಇಟ್ಕೊಂಡು ನಾ ಆಲ್ರೆಡಿ ಡ್ರಾ ಮಾಡಿ ಇಟ್ಕೊಂಡಿನಿ. ಬೋಟ್ ನೆಕ್ಕಿಗೆ ಈ ಥರ ನೀವು ಶೇಪ್ ಕೊಡ್ಬೋದು ನೋಡಿರಿ, ಈ ಥರ ಅಥವಾ ಹಿಂಗೆ ಬ್ರಾಡ್ ಯಾವ ಥರ ಬೇಕಂದ್ರೂ ಕೊಡ್ಬೋದು ನೀವು. ನೆಕ್ಸ್ಟ್ ಇದ್ರಲಿಂತ್ರ ಬೇರೆ ಬೇರೆ ಡಿಸೈನು ನೀವು ತೊಗೋಬೋದು ತಗೋಬೋದು ರೀ. ನೋಡಿರಿ ಇಲ್ಲಿ ನಿಂತ್ರ ಅರ್ಧ ಈ ಥರ. ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ಇಲ್ಲಿ ಯಾವ ಥರ ಅಡ್ಜಸ್ಟ್ಮೆಂಟ್ ಆಗ್ತೈತೆ ನೋಡಿ, ಈ ಥರ ನೋಡಿರಿ. ಇಲ್ಲಿ ಕೇಳ್ತಾರೆ ಕೆಲವೊಬ್ಬರು ಹಿಂಗೆ ಇರಲಿ ಹಿಂಗೆ ಇರಲಿ ಅಂತಂದು ನೋಡಿರಿ ಈ ಥರ ಈ ಥರ ಒಂದು ಶೇಪ್ ಆಗ್ತೈತೆ. ಇದ್ರಲಿಂತ್ರ ನೀವು ಬೇರೆ ಬೇರೆ ಥರನೂ ನೀವು ಶೇಪ್ನ ಡ್ರಾ ಮಾಡ್ಕೋಬೋದು.
ನೋಡಿರಿ, ಈ ಥರ ಶೇಪ್ ನೀವು ತೊಗೋಬೋದು. ಮತ್ತು ಬೋಟ್ ನೆಕ್ ಇಟ್ಟಾಗ ನಮ್ಗೆ ಇಲ್ಲಿ ರಿಂಕಲ್ಸ್ ಅನ್ನೋದು ಭಾಳ ಬೀಳ್ತಿರ್ತಾವೆ ರೀ ಮುಂದೆ ಫ್ರಂಟ್ ಸೈಡ್. ನಾವು ಈ ಥರ ಕೆಲವೊಂದು ಈ ಥರ ಇಟ್ಟು ಹಿಂಗೆ ಮಾರ್ಕ್ ಮಾಡಿ ಈ ಥರ ಒಳಗಿನ ಶೇಪ್, ಇದು ಫ್ರಂಟ್ ಭಾಗ ರೀ, ಇದು ಬ್ಯಾಕ್ ಪಾರ್ಟ್, ಈ ಥರ ನಾವು ಶೇಪ್ ತೊಗೋಬೋದು. ನೆಕ್ಸ್ಟ್ ಒನ್ ಸ್ಲೀವ್ಸ್ ಕಟ್ಟಿಂಗ್ ಹೇಳ್ಕೊಡ್ತೀನಿ ಬರ್ರಿ. ನೋಡಿರಿ, ಆಲ್ರೆಡಿ ನಾನು ಸ್ಲೀವ್ಸ್ ಅನ್ನೋದು ಮಾರ್ಕ್ ಮಾಡಿಟ್ಕೊಂಡು ಒಂದು ಅಂದಾಜು ಮ್ಯಾಗ, ಇಷ್ಟ ಇಷ್ಟ ಅಂತೇನಿಲ್ಲ. ಇದು ಎಷ್ಟೈತೆ ಅಂದ್ರೆ ನೋಡಿರಿ, ಒಂಬತ್ತು ಇಂಚ್ ಐತಿ. ಒಂಬತ್ತು ಇಂಚ ಮೂರುವರೆ ಇಂಚ ಸ್ಲೀವ್ಸ್ ಡೌನಿಂಗ್ ಅನ್ನೋದು ನಾನು ಇಟ್ಕೊಂಡಿನಿ, ನೀವು ನೋಡ್ಬೋದು. ಈ ಥರ ಇದ್ದಾಗ ನಾವು ಅಂದಾಜು ಮ್ಯಾಗ ಒಂದು ಮಾರ್ಕ್ ಮಾಡ್ಕೊಂಡಿನಿ. ಎಷ್ಟು ಏಳುವರೆ ಇಂಚಿಗೆ ಅವ್ರದ್ದು ಆರ್ಮೋಲ್ ರೌಂಡ್ ಐತಿ. ಈ ಥರ ಇದ್ದಾಗ ನಾವು ಇದನ್ನು ಸ್ಲೀವ್ಸ್ ಕಟ್ಟಿಂಗ್ ಹೆಂಗೆ ಮಾಡ್ಕೋಬೇಕು, ಬಿಗ್ನರ್ಸ್ಗಳಿಗೆ ಅಂತೂ ಬರುವುದಿಲ್ಲ ನೋಡಿರಿ. ಈ ಥರ ಇಲ್ಲೇ ಒಂದು ಎರಡು ಇಂಚಿಗೆ ಎರಡು ಇಂಚು ಅಥವಾ ದೀಡ್ ಇಂಚು ಬಿಟ್ಟರೆ ನಡೀತೈತಿ. ಇಲ್ಲೇ ಎರಡು ಇಂಚಿಗೆ ಅಂತ ಇಲ್ಲಿ ಬಿಟ್ಕೊಂಡು ಹಿಂಗೆ ಈ ಎರಡು ಇಂಚ್ ಏನು ಬಂದಿರ್ತೈತಲ್ಲ ರೀ, ಇಲ್ಲಿ ಈ ಥರ ಕರ್ವ್ ಸ್ಕೇಲ್ ಇಟ್ಕೊಂಡು ನೋಡಿರಿ, ಇಲ್ಲಿ ಏಳುವರೆ ಇಂಚಿಗೆ ಬಂದೈತಲ್ಲ, ಈ ಥರ ನಾವು ಶೇಪ್ನ ತೊಗೋಬೇಕಾಗತ್ತೆ ರೀ. ನೋಡಿರಿ, ಈಗ ಬ್ಯಾಕ್ ಇದು ಸ್ಲೀವ್ಸಿಂದ ಬ್ಯಾಕ್ ಪಾರ್ಟ್ ಹೇಳ್ಕೊಟ್ಟೆ, ಈಗ ಫ್ರಂಟ್ ಪಾರ್ಟ್ ಅಂದ್ರೆ ಅದನ್ನು ಹೇಳ್ಕೊಡ್ತೀನಿ. ಈಗ ಈ ಥರ ಇಟ್ಟು ನಾವು ಮಾರ್ಕ್ ಅನ್ನೋದು ಮಾಡ್ಕೊಂಡಿವಿಲ್ರಿ. ನೆಕ್ಸ್ಟ್ ಒನ್ ಮುಂದಿಂದು ಕಟಿಂಗ್ ಮಾಡುವಾಗ ಒಂದು ಅರ್ಧದಷ್ಟು ಈ ಥರ ಇಟ್ಟು ಹಿಂಗೆ ಕಟ್ ಮಾಡಿ, ಸಾರಿ ಮಾರ್ಕ್ ಮಾಡಿ. ನೆಕ್ಸ್ಟ್ ಒನ್ ಏನಿರ್ತೈತಲ್ಲ ಇಲ್ಲಿಗೆ ಕೂಡಿಸ್ಕೊಂಡ್ಬಿಡ್ಬೇಕು. ಸಾರಿ, ನಂದು ಶೇಕ್ ಆತು ನೋಡಿರಿ. ಈ ಥರ ಐತಲ್ಲ, ಹಿಂಗೆ ಕೂಡ್ಸ್ಕೊಬೇಕು. ಇದು ಕಟ್ಟಿಂಗ್ ಹೆಂಗೆ ಬರ್ತೈತೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲೊಂದು ನಾಚ್ ಕಂಪಲ್ಸರಿ ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ಕೂಡ ನೋಡಿ ಈ ಥರ ಓಪನ್ ಆಯ್ತು. ಓಪನ್ ಹಾಕೊಳ್ಳೋಣ ಇದು ಫ್ರಂಟ್ ಭಾಗ ನೋಡಿರಿ, ಗ್ಯಾಪ್ ಅನ್ನೋದು ಬಂದೈತೆ ನಿಮಗೆ ಇಲ್ಲಿ ಕಾಣಿಸ್ಬೋದು. ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟ್ ನೋಡಿರಿ. ಈ ಥರ ಗ್ಯಾಪ್ ಅನ್ನೋದು ಇಲ್ಲಿ ನಿಮಗೆ ಬಂದೈತಲ್ಲ, ಇದು ಸ್ಲೀವ್ಸ್ ಕಟ್ಟಿಂಗ. ಇಲ್ಲೇ ಮಾರ್ಜಿನ್ ಅನ್ನೋದು ನಾ ಬಿಟ್ಟಿಲ್ಲ, ಎಕ್ಸ್ಟ್ರಾ ಬಿಡ್ಬೇಕ್ರಿ ಈ ಥರ ನೋಡಿರಿ. ನೋಡಿರಿ, ಇದ್ರೊಳಗೆ ನಾವು ಕಟೋರಿ ಶೇಪನ್ನು ನಾವು ಮಾರ್ಕ್ ಮಾಡ್ಬೋದು. ಇದ್ರೊಳಗೆ ಸ್ವಲ್ಪ ಹೇಳ್ಕೊಟ್ರೆ ಗಿಜಿ ಗಿಜಿ ಅನ್ನಿಸ್ತಾ ಅನ್ನೋ ಒಂದು ಕಾರಣಕ್ಕಾಗಿ ನಾನು ಹೇಳ್ಕೊಡ್ಲಿಲ್ಲ. ಬಟ್ ಆದರೂ ಒಂದು ಹಾಗಾಗಿ ಹೇಳ್ಕೊಡ್ತೀನಿ ತೊಗೊಳ್ರಿ. ಒಂದು ಅಂದಾಜು ಮ್ಯಾಗ ಒಂದು ನಾಲ್ಕೂವರೆ ಇಂಚ್ ಅವ್ರದ್ದು ಕಟೋರಿ ಶೇಪ್ ಐತೆ ಅಂತ ತಿಳ್ಕೊರಿ. ಇಲ್ಲಿ ನಾಲ್ಕೂವರೆ ಶೇಪ, ನಾಲ್ಕೂವರೆ ಇಂಚಿಗೆ ಒಂದು ಶೇಪ್ ಮಾರ್ಕ್ ಮಾಡ್ಕೊಂಡಿನಿ. ಇಲ್ಲಿ ಸೇಮ್ ಅದ, ಇಲ್ಲಿ ಎಷ್ಟು ಮಾಡ್ಕೊಂಡಿರ್ತೀರಿ ಇಲ್ಲಿ ಅದ ಅಷ್ಟು. ಇಲ್ಲಿ ನೋಡ್ರಿ, ಇಲ್ಲಿ ನಿಂತ್ರ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು ನೋಡಿರಿ. ಇದನ್ನು ಹಿಂಗೆ ಸ್ಟ್ರೈಟಾಗಿ ಎಳೆದ ಒಂದು ಚೌಕ್ ಬಾ ಬಾಕ್ಸ್ ಅನ್ನೋದು ಒಂದು ಕ್ರಿಯೇಟ್ ಮಾಡ್ಕೋರಿ. ಇಲ್ಲಿಗೆ ಒಂದು ಇಂಚ ನೋಡಿರಿ, ನೀವು ಪೇಪರ್ ಮ್ಯಾಗ ಇದನ್ನು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಂದು ಶ್ ಚೌಕ್ ಬಾಸ್ ಅನ್ನೋದು ಕ್ರಿಯೇಟ್ ಆಗ್ತೈತೆ ರೀ. ನೋಡಿರಿ, ಈ French Curve Scale ಮುಖಾಂತರ ನಾವು ಶೇಪ್ ಅನ್ನೋದು ಕಟ್ಕೊಂಡ್ರೆ ಇಷ್ಟು ನೀಟಾಗಿ ಕಟೋರಿ ಶೇಪ್ ಅನ್ನೋದು ಬರ್ತದೆ ರೀ. ನೋಡಿರಿ, ಇಲ್ಲಿ ನೀವು ನೋಡ್ಬೋದು. ತಡ್ರಿ, ಸಾರಿ, ಈ ಥರನೂ ಬರ್ತೈತಿ ನೋಡ್ರಿ. ಇದನ್ನಷ್ಟು ಅಬ್ಸರ್ವ್ ಮಾಡಿರಿ. ನೋಡಿರಿ, ಇಲ್ಲಿ ಏನಿರ್ತೈತಲ್ಲ, ಈ ಭಾಗ ಒಂದು, ಈ ಭಾಗ ಒಂದು. ನಾವು ಆ್ಯಕ್ಚುಲಿ ಸಪ್ರೇಟಾಗಿ ಹೇಳ್ಕೊಡ್ಬೇಕಾಗಿತ್ತು ನಿಮ್ಗೆ, ಅಂದ್ರೆ ನೀಟಾಗಿ ಅರ್ಥ ಆಗ್ತೈತಿ. ನೋಡಿರಿ, ಇದನ್ನಷ್ಟು ಅಬ್ಸರ್ವ್ ಮಾಡಿರಿ. ಇದಷ್ಟು ಕಪ್ಸ್ ಇಲ್ಲೇನೈತಲ್ಲ ಈ ರೌಂಡ್ ಶೇಪ. ನೆಕ್ಸ್ಟ್ ಇದು ಕಟೋರಿ ಮಾಡು ಕಟೋರಿ ಕಟ್ಟಿಂಗ್ ಮಾಡುವಾಗ ಭಾಳ ಕನ್ಫ್ಯೂಸ್ ಅನ್ನೋದು ಮಾಡ್ಕೋತಾರೆ ಶೇಪ್ ತೆಗಿಯುವಾಗ. ನೋಡಿರಿ, ಈ ಥರ ಈ French Curve Scale ಅನ್ನೋದು ಇತ್ತಂದ್ರೆ ನಾವು ಯಾವ ಥರ ಶೇಪ್ ಅನ್ನೋದು ತಕ್ಕೋಬೇಕು ತಕ್ಕೋಬೋದು ಅಂತಂದು ನಾನು ಹೇಳ್ಕೊಟ್ಟಿನಿ. ಇನ್ನೂ ಭಾಳ ಭಾಳ ಡಿಸೈನು ಇದ್ರಾಗ ಹಾಕ್ಬೋದು. ನೋಡಿರಿ, ಈ ಕ್ಲಾಸ್ನಾಗ ಇಷ್ಟು ಹೇಳ್ಕೊಟ್ಟಿನಿ. ಯಾರೆಲ್ಲ ಹಂಗೆ ನಮ್ಮ ಚಾನಲ್ನ ನೋಡಾತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ಲೀಸ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. Thank you.